Hi friends, welcome back to my channel Be Happy. ಸಾಮಾನ್ಯವಾಗಿ ಕೆಲವು ಸಲ ನಮಗೇನೆ ಒಂಥರ ಪಿತ್ತಕ್ಕೆ ತಲೆ ಸುತ್ತ ಬಂದಂಗೆ ಆಗ್ತಾ ಇರುತ್ತೆ, ಮತ್ತು ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಮಾತ್ರೆ ಗೀತ್ರೆ ಅಂತ ತಗೊಳ್ಳೋ ಬದಲು ದಿಢೀರಾಗಿ ಮನೆಯಲ್ಲೇ ಒಂದು ಅರ್ಧ ಎಳ್ಳಿಕಾಯಿ ಇದ್ದರೆ, ನೋಡಿ ನೀವು ನೋಡಿರ್ತೀರಾ ಎಳ್ಳಿಕಾಯಿ ಅಥವಾ ಹೇರಳೆಕಾಯಿ ಅಂತ ಹೇಳ್ತೀವಿ, ಒಂದು ಅರ್ಧ ಈ ಹೇರಳೆಕಾಯಿ ಇದ್ದರೆ ತುಂಬ ದಿಢೀರಾಗಿ ಒಂದು ರೈಸ್ ರೆಸಿಪಿ ಮಾಡ್ಕೊಂಡು ನಾವು ತಿಂದರೆ ಆಲ್ಮೋಸ್ಟ್ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಹೇಗೆ ಮಾಡೋದು ಅಂತಂದರೆ ನೋಡಿ, ಈ ಅರ್ಧ ಒಂದು ಹೇರಳಿಕಾಯಿ ಇದೆಯಲ್ವ, ಈ ಥರ ಕಟ್ ಮಾಡ್ಕೊಂಡಿರುವಂಥದ್ದು, ಇದ್ರ ಮೇಲೆ ಉಪ್ಪನ್ನ ಹಾಕ್ಕೋಬೇಕು. ಪುಡಿ ಉಪ್ಪು, ಮಾಮೂಲಿ ನಾರ್ಮಲಾಗಿ ಮನೇಲಿ ಆ ಉಪ್ಪು ಯೂಸ್ ಮಾಡ್ತೀರಲ್ಲ, ಆ ಉಪ್ಪನ್ನ ಹಾಕ್ಕೋಬೇಕು ಸ್ವಲ್ಪ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಅಂದರೆ ಇದು ಸ್ವಲ್ಪ ಹುಳಿ ಉಪ್ಪು ಮೆಣಸು ಅಷ್ಟೇ ಇರೋ ಸ್ವಲ್ಪ ಜಾಸ್ತಿನೇ ಹಾಕಬೇಕು ಖಾರಕ್ಕೆ, ಹುಳಿ ಹೈಲೈಟ್ ಆಗಿರುತ್ತಲ್ಲ. ನೋಡಿ, ಈ ಥರ ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ ಈ ಥರ ಹಾಕ್ಕೋಬೇಕು. ಒಂದು ಫೋರ್ಕ್ ಸಹಾಯದಿಂದ ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಆ ಮೆಣಸು ಉಪ್ಪು ಅದೆಲ್ಲ ಸ್ವಲ್ಪ ಒಳಗಡೆ ಹೋಗಬೇಕು, ಆ ಥರ ಮಾಡ್ಕೋಬೇಕು. ಸ್ವಲ್ಪ ಅಂದರೆ ಆ ಒಂದು ಮೆಣಸು ಪುಡಿ ಉಪ್ಪು ಎಲ್ಲ ಸ್ವಲ್ಪ ಚೆನ್ನಾಗಿ ಒಳಗಡೆ ಇಳ್ಕೋಬೇಕು, ಆ ಥರ ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಆ ಉಪ್ಪು ಕಾಳು ಮೆಣಸು ಪುಡಿ ಮತ್ತು ಅದನ್ನು ಹಾಕಿದ್ವಲ್ವ ಈ ಏರಳೆಕಾಯಿ, ಇಷ್ಟನ್ನು ನೋಡಿ ಈ ಥರ ಒಂದು ಸಣ್ಣದಿರುತ್ತಲ್ಲ ಸ್ಟವ್ ಬರ್ನರು, ಅದರಲ್ಲಿ ಲೋ ಫ್ಲೇಮಲ್ಲಿ ಇದನ್ನಿಡಬೇಕು. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಶುರು ಆಗುತ್ತೆ. ಆ ಮೇಲಿನ ಸಿಪ್ಪೆ ಇದೆಯಲ್ಲ ಹೇರಳೆಕಾಯಿ, ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬೆಂದು ಅದು ಸ್ವಲ್ಪ ಕಪ್ಪಾಗ್ತಾ ಬರುತ್ತೆ. ಅದರ ರಸ ಕೂಡ ಇದ್ರ ಜೊತೆ ಸೇರ್ಕೊಳ್ಬೇಕು. ಸ್ವಲ್ಪ ಇದು ಚೆನ್ನಾಗಿ ಕುದಿಸ್ಬೇಕು. ಇವಾಗ ನೋಡಿ ಸ್ನೇಹಿತರೆ, ಇವಾಗ ಇದು ಕುದಿಯೋದಕ್ಕೆ ಶುರು ಆಗ್ತಾ ಇದೆ. ಚೆನ್ನಾಗಿ ಹೊರಗಡೆ ಸಿಪ್ಪೆ ಕೂಡ ಅದು ಚೆನ್ನಾಗಿ ಬಾಯ್ಲ್ ಆಗಿದೆ. ಒಳಗಡೆ ಇರುವಂತಹ ಒಂದು ಹುಳಿ ರಸ ಏನಿದೆ ಹೇರಳೆಕಾಯ್ದು ಅದು ಕುದೀತಾ ಇದೆ. ಒಂದು ಸ್ವಲ್ಪ ಹೊತ್ತು ನೋಡಿ, ಈಗ ಇದಾಗಿದೆ ಚೆನ್ನಾಗಿ, ಅದು ಒಳಗಡೆ ಎಲ್ಲ ಕುದ್ದು ಚೆನ್ನಾಗಿ ಒಂಥರ ಬೆಂದಂಗಾಗಿದೆ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ತೀನಿ. ಸ್ವಲ್ಪ ಹೊತ್ತು ಇದು ಸ್ವಲ್ಪ ಚೆನ್ನಾಗಿ ಕೂಲ್ ಆಗಲಿ. ಕೂಲ್ ಆದಮೇಲೆ ಚೆನ್ನಾಗಿ ಆರಿಸಿರೋಂತಹ ಅನ್ನದ ಮೇಲೆ ಇದನ್ನು ಚೆನ್ನಾಗಿ ಹಿಂಡ್ಕೊಂಡು ಕಲಸಿದ್ರೆ ತುಂಬಾ ಹೆಲ್ದಿ ಆಗಿರುವಂಥ ರೆಸಿಪಿ ಹೇರಳೆಕಾಯಿ ಮೆಣಸನ್ನ ರೆಡಿ ಆಗುತ್ತೆ. ಹೇರಳೆಕಾಯಿ ಎಲ್ಲ ಕೂಲ್ ಆದಮೇಲೆ ಈ ರೀತಿ ಉದುರುದ್ರಾಗಿ ಮಾಡ್ಕೊಂಡಿರುವಂಥ ಅನ್ನದ ಮೇಲೆ ಅದನ್ನು ಅದರ ರಸನ ಚೆನ್ನಾಗಿ ಹಿಂಡ್ಕೋಬೇಕು. ಮೇಲೆ ಸ್ವಲ್ಪ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ನೋಡಿ, ಈಗ ಆರೋಗ್ಯಕರವಾಗಿರುವಂತಹ ಹೇರಳೆಕಾಯಿ ಮೆಣಸನ್ನ ಸಿದ್ಧ ಆಗಿದೆ. ಪಿತ್ತ ಅಧಿಕವಾಗಿರುವಂಥ ಸಂದರ್ಭಗಳಲ್ಲಿ ನೀವು ಇದನ್ನು ಮಾಡ್ಕೋಬಹುದು. ಅಂದರೆ ಇದು ಒಂದು ಲೆವೆಲ್ವರೆಗೂ ಓಕೆ, ಇನ್ನೂ ಜಾಸ್ತಿ ಆಯಿತು ಅಂದರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಲೇಬೇಕು. ಜಸ್ಟ್ ಇದೊಂದು ಪ್ರಿಕಾಷನ್ ಥರ ನೀವು ಈ ರೆಸಿಪಿನ ಆರಾಮಾಗಿ ಮಾಡ್ಕೊಳ್ಬೋದು.